ಊಟ ಹೊಡ್ತುಂಬ ಆಯ್ತಂದ್ರ ಮನುಷ್ಯಾಗ ತಿರುದು ಕೂಳು ಜಲ್ದಿ ಜೀರ್ಣ ಆಗೋದಿಲ್ಲ. ಜೀರ್ಣ ಅಲ್ಲ ಒದ್ದಾಡ್ದಾಕತ್ ಮೊದಲೇ ಅದ್ರಾಗ ವಯಸ್ಸಾಗ್ಯದ. ಆ, ಒಂದು ತುತ್ತ ಅರವತ್ತೇನು ಎಪ್ಪತ್ತು ಸಲ ಮೆಲಿಬೇಕತ್ತ. ಆಟ ಯಾರು ಮೆಲಿತಾರ ಈಗ? ಯಾರು ಮೆಲಿಯಂಗಿಲ್ಲ. ಆ, ಎಲಿ ಅಂತಿದ್ರೆ ಒಂದು ಪಿಕಾರ ಕರ್ತದ ಎಲಿ ಅಲ್ಲಿ ಅದಾನ. ಸುಮ್ತಿ ಸುಮ್ತಿ, ನಿಟ್ಟು ಎಲಿ ತಗೊಂಬ ಇಲ್ಲಿ. ನಾನು ತಿಂದರ ಬರ್ಲಿಲ್ಲ, ಹಂಗೆ ಬಂದೆ ನೆನಪಾರಿ.
ಹಾಂ ರೀ, ಹಾಂ ತಂದಿನ್ರಿ ತಂದಿನ್ರಿ. ಎಲಿ ಒಂದು ಎಲ್ಲಿಟ್ಟಿ ನಾನು, ಎಲ್ಲಿ ಕೇಳತ್ತಾರ? ಹ್ಞೂ ಅಯ್ಯೋ ಖಾಲಿ ಆಗ್ಯಾವಲ್ಲ, ಅಯ್ಯೋ ಎಲ್ಲಿನೇ ನೋಡಿಲ್ಲ ಹಾಳೆನು. ಅದ ಹೊತ್ತ ಮಾಡಿ ಸಿಂಗಪ್ಪಿಟ್ನಲ್ಲಿವ. ಅವಾಗ ಏನು ಹೇಳಿದ್ರೆ ಅವ್ರು ಬರೋತಿ ತಂದ್ರೆ ತರ್ತಿದ್ರು, ಮೂರು ಮಂದಿ ಹೊರಗೆ ಹೋಗಿದ್ರು. ಹ್ಞೂ ಇಲ್ಲ ಹೇಳ್ತೀನಿ ತಡಿ ಹೋಗಿ. ರೀ ಅದು ಎಲ್ಲಿ ಖಾಲಿ ಆಗ್ಯಾವ್ರಿ ನೋಡಿಲ್ಲ ನಾನು, ಅದ ಹೊತ್ತೆ ಬಿಟ್ಟಿನಿ ನೆನಪು ಹಾಕಿಸಿದ್ರ ಈಗ ನೀವು ಕೇಳಿದ್ರತೆ ನೋಡಿದೆ ಎಲ್ಲಿ ಖಾಲಿ ಆಗ್ಯಾವ್ರಿ.
ಖಾಲಿ ಆಗ್ಯಾವ? ಯಾಕೆ ಲಕ್ಕಳು ನೋಡಮ್, ನಾಳೆ ಹೋಗ್ತೀನಲ್ಲ, ಹೆಂಗೋ ಆಫೀಸ್ ತೊಗೊಂಬರ್ತೀನಿ ಇವಾಗ.
ಅದೇ ಮತ್ತು ಮೂರು ಮಂದಿ ಹೋಗಿದ್ರಿ, ನಾನು ನೋಡ್ಕಿಸಿ ಹೇಳಿದ್ನಾರ ಮೊದಲೇ ತಂದಿರ್ತಿದ್ರಿ, ನಾನು ನೋಡಿಲ್ರಿ ಅದು.
ಯಾಕೆ ಲಕ್ಕಳು ಇವತ್ತೊಂದಿನ ಎಲ್ಲಿ ತಿಲಿಕ್ಕೆ ಏನಾಗಲ್ಲ, ನಾಳೆ ತೊಗೊಂಬರ್ತೀನಿ.
ಹಂಗಾದ್ರೆ ಆಯ್ತು ಆಯ್ತ್ರಿ, ಒಂದು ಜರ ತಡ್ರಿ, ನನಗೆ ಅಡುಗೆ ಮನ್ಯಾಗ ಕೆಲಸ ಅದ, ಮುಗಿಸ್ಕೊಂಡ್ ಬರ್ತೀನಿ.
ಇನ್ನ ಏನ ಸುಮ್ತಿ ಕೆಲಸ ಏನ ಮುಗ್ದಿಲ್ಲ? ಆ, ಅದು ಎಟ್ರ ಮಾಡ್ತೀವಿ ಮರೆ ಕೆಲಸ. ಸುಮ್ಮ ಒಬ್ಬಾಕಿ ಕೆಲಸದಾಗ ಇಟ್ಕೊಂಡು ನನ್ನ ಮಾತು ಕೇಳವಲ್ಲಿ. ಏ ಮನೆಗೆ ಎಲ್ಲರೂ ಹೋಗ್ತೀರಿ, ಮನಸ್ಸು ಬರಲ್ಲ, ಅದನ್ನು ಕೆಲಸಕ್ಕೆ ಇಟ್ಕೊಂಡ್ರೆ ನಾ ಏನು ಮಾಡಲಿ, ನನಗಾಗಲ್ಲ ಕೆಲಸಕ್ಕೆ ಬೇಡ ಅಂತ ನೀ ಅಂತೀರಿ. ಏ ಇಟ್ಟತ್ತಾದ್ರೆ ಇನ್ನ ಕೆಲಸ ಮುಗಿದಿಲ್ಲನ?
ಏನಿಲ್ರಿ ಕೆಲಸ ಏನಾರೆ ಉಂಡು ತಾಟ್ಗಳು ಎತ್ತಿಟ್ಕಿಸಿನ ಕಿಚನ್ ಇಟ್ಟು ಅಡುಗೆ ಮಾಡಿರ್ತೀನಿ, ಹೊಲಸ ಇರ್ತಲ್ಲ ಅರ್ಬಿ ತೊಂದು ವರ್ಷ ಆಯ್ತಪ್ಪ. ಅದು ಬಿಟ್ರೆ ಮತ್ತೊಂದು ಏನಿಲ್ಲ ಕೆಲಸ. ಇದು ಯಾಕ್ರಿ ಕೆಲಸ ರೀ ಬಿಡ್ರಿ, ನಾ ಮಾಡ್ಕೋತೀನಿ ಎಲ್ಲ. ಯಾಕೆ ಕೆಲಸಕ್ಕೆ ಬೇಡ ಏನು ಬೇಡ, ಏನು ಕೆಲಸನೂ ಇಲ್ಲಾರ್ದೆ ಹಿಂಗೆ ಕೂತ್ನಿ ಅಂದ್ರೆ ಮನುಷ್ಯಾಗ ಏನೋ ಒಂಥರ ಬ್ಯಾಸ್ ಅನ್ಸ್ತದ್ರಿಪ್ಪ. ನಮಗೆ ಕೆಲಸ ಇರ್ಬೇಕು ಒಂದು, ಇಲ್ಲ ಮಾತಾಡೋರು ಇರ್ಬೇಕು ಒಂದು, ಅದನ್ನೂ ಇಲ್ಲ ಅದನ್ನೂ ಇಲ್ಲ ಅಂದ್ರೆ ಒಂಟೆ ಹೋಗಿಪ್ಪ ನಮ್ಗೆ ಕುಂದ್ರದಾಗಲ್ರಿಪ್ಪ.
ಆಯ್ತಪ್ಪ ಮರೆ, ನೀ ಬ್ಯಾಡ ಅನ್ನೋದಕ್ಕೆ ಬಿಟ್ಟಿನಲ್ಲ ನಾನು ಮತ್ತೆ. ಆಯ್ತು, ಅದು ಏನಂತ ನೋಡಿ ನೋಡ್ಕಿಸ ಮಾಡಿ ಜಲ್ದಿ ಬಂದ್ ಮುಖೋ. ಚಂತನೂ ಮಾಡ್ತಿ ಈಗ ರಾತ್ರಿ ಏನು ಮಾಡಕ್ ಹೋಗಿ ಆಟ ಏಟ್ ಮಾಡ್ಬೇಕು ಅಟ್ ಮಾಡಿಸಿ ಬಂದ್ ಮುಖೋ. ಉಳ್ದುದಾರ ಮುಂಜಾನೆ ಮಾಡಕತ್ತಿ. ಬರೋತಿಗೆ ಒಂದ್ ಸಂಗೆ ನೀರು ತೊಂಬ.
ಅಲ್ಲಿ ಜಗ್ ತುಂಬಿಟ್ನಲ್ರಿ ಇಲ್ರಿ ಯಾರ ನೀರ?
ಇಲ್ಲ ಮರ, ಇನ್ಯಾಗ ಮತ್ತೊಂದ್ ದಿವಸ ಬಂದು ಕುಡ್ಬೇಕಂತ ನೋಡ್ದೆ ಖಾಲಿನೇ ನೋಡಿ ಜಗ್ಗದು ತೊಗೊಂಡ್ ತುಂಬ್ಕೊಂಬಾ ತೊಗೊಂಡು.
ಬ್ಯಾಡ್ ತಡ್ರಿ, ಅಲ್ಲಿ ತಿಕ್ಕಿಟ್ಟದ್ ಮತ್ತೊಂದು ಜಗ್ಗ ಅದ್ರ ತೊಗೊಂಬರ್ತೀನಿ, ಅದನ್ನ ನಾಳೆ ತಿಕ್ಕಿಡ್ತೀನಿ.
ಹಂಗಾರ ಆಯ್ತಾ. ಅಂದಾಗ ಎಲ್ಲಾರ ಮಕ್ಳಿಬ್ರು ಕಾಣವಲ್ರ ಮನ್ಯಾಗ?
ಅವ್ರು ನೀವು ಬರೋಕಿನ ಮೊದಲೇ ಉಂಡು ಕಿಸಿ ಹೋಗಿ ರೂಮ್ ಹಿಡ್ಕೊಂಡಾರೆ, ಯಾವೆಲ್ಲ ಕುಂದ್ರೋದು ನಿಂದ್ರೋದು ಮಾಡ್ತಾರೆ. ಬಂದವಲ್ರಿ ಹಾಳಾದ ಮೊಬೈಲ್ಗಳು ಅಂತ ಹೇಳಿ ಅವು ಹಿಡ್ಕೊಂಡು ಒಂದ್ಸಲ ಹಿಚಕದೆ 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 ಅವು ಹಿಚಕತ್ರ ಈ ಕಡೆ ಯಾರು ಬಿದ್ದಾರಂದ್ರು ನೋಡಂಗಿಲ್ಲ, ಒದ್ದಾಡ್ರಂದ್ರು ನೋಡಂಗಿಲ್ಲ ಅವ್ರು. ಅದು ಏನು ನೋಡ್ತಾರೋ ಅಂತದ್ದು ಏನು ಬಿಡ್ತಾರೋ ದೇವ್ರ ಹಿತ್ತಿದ ಮಾತ್ರಪ್ಪ. ಅದ್ರಾಗ ಆ ಟ್ರತಿ ಹಿಚಕದೆ ಮಾಡ್ತಾರ, ಅದು ಛಾಯಾ ಕಣ್ಣಿ ಬಡದು ಬಡದು ಕಣ್ಣರ ಮಂಜು ಕಾಣ್ಲಕ್ಕಿಲ್ಲ ಇವಕ್ಕ. ಒಂದ್ ಜರ ಮೊಬೈಲ್ ಚಾಲು ಮಾಡಿದ್ರೆ ಸಾಕು, ಆ ಕಣ್ಣು ಆ ಕಡೆ ಈ ಕಡೆ ಹಾಯ್ಸೋದೇ ಇಲ್ಲ, ಅದ್ರಾಗ ಹಿಂಗೆ ಕಣ್ಣು ಬಿಟ್ಟು ನೋಡ್ಕೊತ ಕೂತ್ ಬಿಡ್ತಾವ. ಅಯ್ಯವ ಕಣ್ಣರ್ ನುಸ್ತಾವ ಇಲ್ಲ ಯಾರಿಗೊತ್ತಪ್ಪ ಅವಕ್ಕ.
ಏನ್ ಮಾಡದಪ್ಪ, ಈಗಿನ ಕಾಲನೇ ಹಂಗೆ ಅದೊಂದ್ ಬಳಿಕ ಏನೂ ಮಾಡಕ್ಕಾಗಲ್ಲ. ಈಗ ಹೇಳಿದ್ರು ಕೇಳು, ಮ- ಈಗ ಮ- ಈಗಿನ ಮಕ್ಳಿಗೆ ಹೇಳಿದ್ರು ಕೇಳು ತಾಳ್ಮೆ ಒಂದಿಲ್ಲ, ಏನ್ ಮಾಡಕ್ಕಾಗಲ್ಲ. ಸುಮ್ಮನೆ ಈಗ ನಾವು ಹೇಳಕ್ ಹೋಗೋದು ಅವ್ರು ಅವ್ರದ್ದು ಹಠ ಬಿಡ್ಲಾರ್ದವ್ರು. ಸುಮ್ಮನೆ ಹಿಂಗ ನಾವು ಜೋರ್ ಮಾಡಿ ಮಕ್ಳಿಗೆ ಒಳ್ಳೇದಕ್ಕೆ ಹೇಳಕ್ ಹೋದ್ಗಳೇ ಅವ್ರು ಮತ್ತೆ ತಮ್ದೇನೋ ಒಂದು ಬೇರೆದು ಅಂದ್ರೇನು ತಮ್ಮ ಮನುಷ್ಯನಾಗ ಏನೋ ಒಂದು ರೀತಿ ಕೆಟ್ಟ ಭಾವನೆ ಹುಟ್ಟಿಸ್ಕೊಳ್ಳೋದು. ತಂದೆ ತಾಯಿ ನಮ್ಮ ಮರ್ಯಾದೆ ಕೊಡಲ್ಲ, ನಮ್ಗೆ ಹಂಗೆ ಬಿಡಲ್ಲ, ಅದಕ್ಕೆ ಬಿಡಲ್ಲ, ನಮ್ ಫ್ರೀಡಮ್ ಕೊಡಂಗಿಲ್ಲ, ನಮ್ಗೆ ಏನು ನೋಡಕ್ಕೂ ಬಿಡಲ್ಲ ಅಂತ ಅವ್ರ ಮನುಷ್ಯನಾಗ ಹಂಗೆ ಹುಟ್ಕೋತದ. ಬಿಟ್ರೆ ಈ ಆಕಾರ ಆಗ್ತದ. ಏನ್ ಮಾಡಕ್ಕಾಗಲ್ಲ, ಜನ್ರೇಷನ್ ಹಂಗೆ ಅದು, ಏನು ಮಾಡಕ್ಕಾಗಲ್ಲ.
ಅಯ್ಯ ಎಂಥ ಜನ್ರೇಷನ್ ಅಪ್ಪ, ಒಂದಕ್ಕೊಂದು ಕೂತು ಮಾತಾಡ್ತಾವ ಬಿಡ್ತಾವ. ಆ ಟಿವಿ ಮೊಬೈಲ್ ಬಂದ ಮ್ಯಾಗ ಜಗತ್ತನೇ ಕೆಟ್ಟ ಹೋಗ್ಯದ. ಏನು ಒಂದಕ್ಕೊಂದು ಮಾತಿಲ್ಲ ಕತಿ ಇಲ್ಲ. ಸಿಟಿ ಲೆವೆಲ್ದಾಗೆ ಅಟ್ಟೆ ಹೊತ್ತು ಮಾಡಿದ, ಹಳ್ಳ್ಯಾಗ ಅದೇ ಹಾಡಾಗ್ಯದ ಈಗ. ಅವು ಎಲ್ಲ ಕುರ್ಮನೆ ಟಿವಿ ಆಗ್ಬಿಟ್ಟವ, ಎಲ್ಲ ಕುರ್ಕೈ ಮೊಬೈಲ್ ಆಗ್ಯಾವ. ಏನು ಒಂದಕ್ಕೊಂದು ಮಾತಿಲ್ಲ ಕತಿ ಇಲ್ಲ, ಒಂದು ನೋಡಿದ್ರೆ ಒಂದು ಮುಗುತಿರ್ತದೆ. ಅದು ಎಂಥ ಮಂದಿರ ಇದ್ದಿರ್ಬೇಕತ್ತಿ ನಾನು.
ಏ ಈಗ ಏನು ಕಂಡು ಇನ್ನ ಮುಂದೆ ಹೆಂಗೆ ಹೆಂಗತ್ತದ ಯಾರಿಗ್ ಗೊತ್ತು. ಅದು ನೋಡಕ್ ನಾವ್ ಇರ್ತೀವಿ ಇಲ್ಲ ಗೊತ್ತಿಲ್ಲ. ಈಗ ಏಟ ಸಿಕ್ಕದ್ ನೋಡಕ್ ನಾವು ಅಟ್ಟೆ ನೋಡ್ಕೊಂಡು ಕಿಸಿದ್ರ ಜೀವನ ಕಳೆದು ಆ ಮತ್ತೊಂದ್ ಏನಿಲ್ಲ.
ಹಾ ಕೇಳ್ತ್ರೇನು ಯವ್ವ, ನಾವ್ ಅಲ್ಲಿ ಮೊನ್ನೆ ನಾಲ್ಕು ದಿನ ಊರಿಗೆ ಹೋದ್ರ ಹೇಳ್ತೀನಿ ನಿಮ್ಗೆ, ಒಬ್ರಿಗೊಬ್ರು ಹೊಟ್ಟೆ ಮಾತೇ ಇಲ್ರಿ, ಮಾತಾಡೋದು ತೆಗಿರ್ಲಿ, ಒಂದಕ್ಕೊಂದು ಮುಖ ನೋಡ್ಕೊಳ್ಳೋದಿಲ್ಲ. ಏನ ಹಳ್ಳ್ಯಾಗ ಮಂದಿ ಒಂದ್ ಜನ ಏನ್ರ ಒಂದ್ ಈಟ್ ಏನ್ರ ಇಟ್ ಬಂಗಾರ ತಗೊಂಡ್ ಹಾಕೊಂಡು ಅಂದ್ರ ದಿಮಾಕ್ ಬಂದ ಬಿಡ್ತನೋದು ಯಾವಕ್ಕ. ಏ ನನ್ನ ಬಲ್ಯಕ್ಕೆ ಅದ, ನಾನೇ ಶ್ರೀಮಂತಿಕೆ ಇದ್ದಕ್ಕಿ, ನನ್ನ ಬಲ್ಯಕ್ಕೆ ರೊಕ್ಕ ಅದ, ಎಲ್ಲ ನನ್ನ ಬಲ್ಯಕ್ಕೆ ಅದ ಅನ್ನೋ ರೇಂಜಿಗೆ ಏನದ ಓಡಾಡ್ತಾವ್ರಿ ಒಂದ್ ಸಾವನ. ಐ ನಡಿ, ಏನ್ ಸತ್ತಾಗ ಏನ್ ಯಾರು ಇದೆಲ್ಲ ಹೊತ್ಕೊಂಡು ಹೋಗ್ತೀವ ಏನು? ಹೌದಲ್ಲ, ಎಡೆ ಬರೋದು ಹಿಂದೆ ಅದೆಲ್ಲ ವಿಚಾರ ಮಾಡೋದಿಲ್ಲ ಮಂದಿ ಹೆಂಗಿರ್ತಾವೆ ಯಾರಿಗೊತ್ತು.
ಏನ್ ಅಮ್ಮವ್ರು ಇಂಗ್ಲೀಷ್ ಮಾತಾಡ್ಕತ್ ಬಿಟ್ರ ಏನ್ ಟೈಮ್ ಪಾಸ್ ಆಗಲ್ತ ಮನ್ಯಾಗ ತಿರ್ಕಿಸಿದ್ರೆ ಏನದ ಇಂಗ್ಲೀಷ್ ಕಲಿಯಾಕತ್ರಿ ಏನ್ರಿ ಏನ್ರಿ ಯಾರಿಗ್ ಗೊತ್ತಲ್ಲ ನಮ್ಗ.
ಅಯ್ಯ ತೆಗಿರಿ, ಎಲ್ಲಿ ಇಂಗ್ಲೀಷ್ ತಂದಿಟ್ರಿ? ಇದೇ ಹುಡುಗರು ಅವ್ರ ಗೆಳೆಯರ ಜೊತೆ ಗೆಳತಿಯರ ಜೊತೆ ಮಾತಾಡತ್ತೀಗ ಅವು ಹಂಗ ಕೂತ್ ಮಾತಾಡ್ತಿರ್ತಾವಲ್ರಿ ಹೊರಗೆ. ಸ್ವಲ್ಪ ಮ್ಯಾಗ ಅವು ಅವ್ರು ಮಾತಾಡತ್ತೀಗ ಒಂದೊಂದು ಕಿವಿ ಬಿದ್ದ ಶಬ್ದಗಳು ಪಟಕ್ಕನೆ ಹಂಗೆ ಬಂದ್ಬಿಡ್ತಾವ ನನಗೆ ಬಾಯಾಗ. ಏನು ಮಾಡ್ಲಿ?
ಏ ಮಾತಾಡಪ್ಪ, ಮಾತಾಡಕ್ಕೇನಿಲ್ಲ, ಏನ್ ಬೇಡ ಅಂದಿಲ್ಲ, ಮಾತಾಡು, ಕಲಿ. ನಿನ್ ಕಲಿಬೇಕಂತ ಐಸಿ ಆಸೆ ಇತ್ತಂದ್ರ ಮೊಬೈಲ್ಗ ಮೊಬೈಲ್ ಐತಿಲ್ಲ, ಮೊಬೈಲ್ದಾಗ ಏನದ ಈಕಿ ಹೇಳು ಸುಮಾಗ, ಸುಮಾ ಹೊಡೆದು ಕೊಡ್ತಾಳ, ಅವು ಹೆಂಗೆ ಹೆಂಗ ಹೇಳ್ತಾರ ಹಂಗ ಕಲಿ, ಅದ್ರಾಗೇನಿಲ್ಲ. ನಿನ್ಗೇನಿಲ್ಲ ಕಲಿಬೇಡ ಅಂತನೋರು ಯಾರು ಇಲ್ಲಪ್ಪ.
ಹಂಗಂದ್ರೆ ಮತ್ತೆ ಇನ್ನೇ ಹಿಂಗಂದ್ರಿ ಒಂದೇ ಏನಂತ ಶಬ್ದ ಅನ್ನೋದಕ್ಕ ವಲ್ರಪ್ಪ ಏಟ್ ಹರಿಯದ ಬಿಟ್ಕೇಸಿ ಈಗೆಲ್ಲ ಅದನ್ನ ಕಲ್ಕೊತ ಕುಂದ್ರಲ್ಲ, ತೆಗೀರಿ ಕಡೆ.
ಇಲ್ಲಿ ಬಂದು ಕೂತು ಮಾತಾಡ್ರೆ ಮಾತಾಡ್ಬಾ, ಹೋಗ್ತೀನಿ ಕೆಲಸ ಮಾಡ್ತೀನಿ ಅಂತ ಯಾವ ಹೊತ್ತಿ ತಲೆ ನಿಂತು ಮಾತಾಡ್ಕತ್ತಿ, ಕುಂದ್ರ ಬಾ ಇಲ್ಲಿ ಮ್ಯಾಲ.
ಅಯ್ಯ ನೋಡ್ರಿ ಏನ್ ತಲಿ ನಂದು. ಅಲ್ಲ ನೀವು ಮಾತು ಹಚ್ಚಿರತ್ತೆ, ನಾನು ಹಚ್ಕೊಂಡಿರ್ತೀನಿ ಮಾಡೋ ಕೆಲಸ ಬಿಟ್ಟು. ತಡ್ರಿ ರೇಟ್ ಮಾಡಿಸಿ ಬರ್ತೀನಿ.
ಸುಮ್ತಿ ಮಕ್ಕಳು ಮಕ್ಕೊಂದ್ರ ಇಬ್ರು?
ಅಯ್ಯ ಅವೆಲ್ಲ ಮುಕ್ಕೋತಾವ್ರ ಇಟ್ಟು ಜಲ್ದಿ? ಅಲ್ಲ ಮೊಬೈಲ್ ಹೆಚ್ಚು ಕಡ್ಕೊತ ಬಿದ್ದಿರ್ಬೇಕು ನೋಡ್ರಿ ರೂಮ್ನಾಗ, ಅದೇ ಮಾಡ್ತಿರ್ತಾರ ಅವ್ರು, ಅದು ಬಿಟ್ಟು ಮತ್ತೊಂದೇನು ಮಾಡ್ತಾರ, ಇಟ್ಟು ಜಲ್ದಿ ಮಕ್ಕೋಲ್ಲ ಅವರು.
ಮುಂಜಾನೆ ನಾ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಮಕ್ಕೊಂದಿದ್ರು, ಕೆಲಸದ ಗದ್ದಲ ಹಂಗೆ ಹೋಗಿನಿ. ಈಗ ಹೋಗಿ ಒಂದಿಟ್ಟು ಮಾತಾಡ್ಸಿ ಬರ್ತೀನಿ ತಡಿ.
ನಿನ್ನಲ್ಲೂ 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 ನನ್ನಲ್ಲೂ ಒಂದೇ ಉಸಿರಾಟ, ಹಗಲು ಇರುಳು ಇರುಳು ಹಗಲು ಒಂದೇ ಎದೆ ಬಡಿತ. ಶಶಿ ಯಾಕೋ ಮೆಸೇಜ್ ಮಾಡೋಣ ಮಾಡೇ ಇಲ್ವಲ್ಲ? ಹ್ಞೂ ಏನು ಮನೆಗೆ ಹೋಗಿದ್ದಾನ ಇಲ್ಲ, ಏನಾದ್ರು ಪ್ರಾಬ್ಲಮ್ ಆಗಿದೆಯಾ ಏನು ಕತೆ? ಒಂದು ಅರ್ಥನೇ ಆಗ್ತಾ ಇಲ್ವಲ್ಪ. ನೋಡೋಣ ಹತ್ತು ಗಂಟೆವರೆಗೂ ಮಾಡ್ತಾ ಇದ್ರೆ ನಾನೇ ಒಂದು ಗುಡ್ ನೈಟ್ ಅಂತ ಹೇಳ್ಬಿಟ್ಟು ಮೆಸೇಜ್ ಹಾಕಿ ಮನ್ಕೊಂಡ್ಬಿಡ್ತೀನಿ ಅಷ್ಟೇ. ಒಂದು ವೇಳೆ ಆ ರವ್ವ ಏನಾದರೂ ಹ್ಞೂ ಅವ್ರ ಹತ್ರ ಇದ್ದಾರಾ ಏನು ಕತೆ ಗೊತ್ತಾಗ್ತಾ ಇಲ್ಲಲ್ಲ. ಸರಿ ಬಿಟ್ಟಾಗ ನೋಡೋಣ, ಮುಂಜಾನೆ ಏನಾದ್ರು ಕಾಲ್ ಮಾಡಿದ್ರೆ ಕೇಳಿದ್ರೆ ಆಯ್ತವಾಗ.
ಸುಮಾ ಒಳಗೆ ಬರ್ಲಿಲ್ಲಮ್ಮ?
ಅಪ್ಪ ಬಾಪ, ಏನು ಹಿಂಗೆ ಕೇಳ್ತಾ ಇದೀರಾ ಬಾಗಿಲು ಬಡ್ಬಿಟ್ಟು? ಏನೋ ಯಾರ ರೂಮಲ್ಲಿ ಹೋಗ್ತಾ ಇದೀನಿ ಏನೋ ರೀತಿ. ಬಾಪ ಒಳಗ.
ಏ ಹಂಗೇನಿಲ್ಲವಾ, ಏನೋ ಮುಂಜಾನೆ ಅವಸರ ಕೆಲಸ ತಿಳಿಸಿದ್ರೆ ಹೋದ್ನೇವ, ನಿಮ್ಗೆ ಮಾತಾಡ್ಸಕ್ಕೂ ಅಲ್ಲ ಬಿಡಕ್ಕೂ ಅಲ್ಲ ಮಗಳ. ಅದಕ್ಕೇನದ ಕೇಳಿದೆ ನಿಮ್ಮ ಅವಾಗ ಮಕ್ಕೊಂದರ ಏನು ಮಾಡೋದು ಹೇಳಿ. ಇಟತ್ತಿಂತ ಇವಾಗ ಇಟತ್ನಾಗ ಎಲ್ಲಿ ಮುಕ್ಕೋತಾರ ಅವ್ರು? ರಾತ್ರಿ ಹತ್ತು ಹನ್ನೊಂದಕ್ಕೆ ಮುಕ್ಕೋತಾರ ಅಂತಂದ್ರ ನಂದು ಊಟ ಆಯ್ತಲ್ಲ, ಇವತ್ತಿನ ಕೆಲವು ಬೇರೆ ಖಾಲಿ ಆಗ್ಯಾವತ್ತ, ಇನ್ನು ತಿಂದು ಕೂಡ ಜೀವನ ಮಾಡ್ಕೋಬೇಕಲ್ವಾ, ಅದಕ್ಕೆ ನಿನ್ನ ಅಣ್ಣನ ಮಾತಾಡ್ಸ್ಕೊಂಡು ಅಂತ ಬಂದಿವ. ಏನು ಮಾಡತ್ತೀವ ಮಗಳ, ಊಟ ಗೀಟ ಮಾಡಿದಿಲ್ಲ?
ಹಾಂ ಅಪ್ಪ ಊಟ ಮಾಡಿ ಊಟ ಮಾಡಿ ಬಂದೆ. ಫ್ರೆಂಡ್ಸ್ ಜೊತೆ ಏನದ ಒಂದು ಸ್ವಲ್ಪ ಡೌಟ್ ಇತ್ತಪ್ಪ, ಅದನ್ನು ಕ್ಲಿಯರ್ ಮಾಡ್ಕೋಬೇಕಂತ ಕೂತಿದ್ಯಾ. ಕುಂದ್ರಪ್ಪ.
ಹೌದಾ, ಏನಮ್ಮ ಡೌಟು?
ಡೌಟು ಅಂದರೆ ಆ ಬೇರೆ ಥರ ಏನಲ್ಲಪ್ಪ, ಸಿಲೆಬಸ್ ಬಗ್ಗೆ ಡೌಟು, ಅದೇ ಕೇಳೋಣ ಅಂತ ಫ್ರೆಂಡು ಕಾಲ್ ಮಾಡ್ತಾ ಇದ್ದೆ, ನೀವು ಬಂದ್ರಿ.
ಸರಿ ಮಗಳೇ, ನಿಮ್ಮ ಫ್ರೆಂಡ್ ಜೊತೆ ಕಾಲ್ ಮಾಡಿ ಮಾತಾಡ್ತೀನಿ ಅಂದೆ, ಮಾತಾಡು. ಸರಿ ನಾನು ಬರ್ಲಮ್ಮ, ಗುಡ್ ನೈಟ್.
ಏನಪ್ಪ ಮುಂಜಾನೆ ನೀವು ಹೇಳ್ತೀರಿ, ನಮ್ಗೆ ಟೈಮೇ ಕೊಡಲ್ಲ, ನಮ್ಮ ಹತ್ರ ಬರೋದು ಇಲ್ಲ, ನೀವು ಕೂರೋದಿಲ್ಲ, ಮಾತಾಡೋದು ಇಲ್ಲ. ಎದ್ದವ್ರೆ ರೆಡಿ ಹಾಕಿಸಿದ್ರೆ ಅವ ನಾಷ್ಟ ಹಾಕಿ ಕೊಡ್ತಾರೆ, ತಿಂತೀರಿ, ಹೋಗ್ಬಿಡ್ತೀರಿ ಆಫೀಸ್ಗೆ, ಮತ್ತೆ ಬರ್ತೀರಿ, ನಾವು ಊಟ ಮಾಡಿ ಮನ್ಕೊಂಡ್ ಮ್ಯಾಗ ಬರ್ತೀರಿ, ಮತ್ತೆ ಉಣ್ತೀರಿ, ಮನ್ಕೊಂತೀರಿ, ಹೋಗ್ತೀರಿ. ನಮ್ಮ ಟೈಮೇ ಕೊಡಲ್ಲಪ್ಪ ನೀನು. ಯಾಕೆ ಕೂತ್ಕೋ, ಈಗ ಏನಿದೆ ಕೆಲಸ ನಿಂದು, ಕೂತ್ಕೋಪ್ಪ ಮಾತಾಡೋಣ.
ಹಂಗೇನಿಲ್ಲವಾ, ಏನ್ ಮಾಡೋದು, ಕೆಲಸದ ಬಿಜಿ. ನಿಮ್ಮ ಅಣ್ಣ ಒಂದ್ ಏನದ ಇನ್ನೊಂದ್ ಎರಡು ಮೂರು ವರ್ಷವ ಹೆಂಗಾರು ಕಷ್ಟಪಡ್ತೀನಿ. ಅದಾದ್ಮೇಲೆ ನಿಮ್ಮ ಅಣ್ಣನ ವಹಿಸ್ಬಿಡ್ತೀನಿ. ಇನ್ನೊಂದ್ ಎರಡು ವರ್ಷ ಅವನು ಕಲೀಲಕತನ ಕಲೀಲಿ. ಅದಾದ್ಮೇಲೆ ಏನದ ನಿಮ್ಮ ಜೊತೆ ಮನೆಯಾಗೆ ಇರ್ತೀನಿ, ಆಯ್ತಿಲ್ಲ? ಈಗೇನೋ ಅದೇನೋ ಡೌಟ್ ಆದಂಗಿಲ್ಲವಾ, ನೀ ಕೇಳ್ತಿ ಕೇಳ್ತಿಗಿ ಫೋನ್ ಮಾಡಿ ಸುಮ್ಮನೆ ನಾ ಯಾಕೆ ಕುಂದ್ರೋದು ಅತ್ತೆ ಹೋಗ್ತೀನಿ ಅಂದೆ ಮಗಳೇ. ಅದು ಬಿಟ್ಟರೆ ಬೇರೆ ಏನಿಲ್ಲ.
ಇಲ್ಲಪ್ಪ, ನಿನಕಿನ ಮುಖ್ಯ ನನಗೆ ಹೇಳುತ್ತೆಲ್ಲ, ನನಗೆ ನೀನು ಮುಖ್ಯ. ನೀವು ಕೂತ್ಕೋಪ್ಪ, ಮಾತಾಡೋಣಂತ.
ಸರಿ ನಮ್ಮ, ನೀ ಕೇಳಿದ ಮ್ಯಾಗ ಎಲ್ಲಿ ಹೋಲಿ. ಹ್ಮ್, ಮತ್ತೆ ನಮ್ಮ ಸಮಾಚಾರ, ಕಾಲೇಜಲ್ಲೆಲ್ಲ ಹೆಂಗ್ ನಡ್ದೈತಿ? ಏನು ಚೆನ್ನಾಗಿ ಓದಾಕತ್ತೀರಿ? ನಾನು ಅದ್ರ ಬಗ್ಗೆ ನಿಮ್ದು ಓದಿನ ಬಗ್ಗೆ ತಲೆನೇ ಕೆಡಿಸ್ಕೊಂಡಿಲ್ಲ. ಏ ನನ್ನ ಮಕ್ಕಳು ಶಾಣೆ ಅದಾರ, ನನ್ನ ಮಕ್ಕಳು ಅಂಥದ್ದೇನು ಮಾಡಲತ್ತಿ ತಿಳ್ಕೊಂಡು ನಾನು ಬಿಟ್ಬಿಟ್ಟಿನಿ. ಹೆಂಗಮ್ಮ, ಏನು ಶಾಲ್ಯಾಗ ಪಾಠ ಗೀಟ ಎಲ್ಲ ಚಲೋ ನಡ್ದಾವು?
ಹ್ಞೂ ಹ್ಞೂ ಅಪ್ಪ, ಹ್ಞೂ, ಎಲ್ಲ ಚಲೋ ನಡ್ದೈತಪ್ಪ, ಎಲ್ಲ ಚಲೋ ನಡೀತಾವು. ಮೇಡಮು ಮತ್ತು ಸರ್ ಎಲ್ಲ ಪಾಠನೂ ಚಲೋ ಮಾಡ್ತಾರ. ನಾವು ನೀವು ಕುತ್ಕೊಂಡು ಚಲೋ ಹೊತ್ನ್ಯಾಗ ಕೇಳ್ತೀವಿ. ಆ, ಚಲೋ ನಡ್ದಪ್ಪ, ಒಂದು ಮಟ್ಟಿಗೆ ಪರವಾಗಿಲ್ಲಪ್ಪ.
ಆದ್ರೆ ಆಯ್ತವ, ಚಂದಾಗಿ ಓದ್ರಿ. ಓದಿ ಏನೋ ಹ್ಮ್, ಸಾಧನೆ ಅಂತಂದ್ರೇನು ನಿಮ್ಮ ಕಾಲ್ ಮೇಲೆ ನೀವು ನಿಂತು ಇನ್ನೊಬ್ರಿಗೆ ಭಾರ ಆಗದೆ ಹೊರೆ ಆಗದೆ ನಿಮ್ಮದು ನೀವು ದುಡ್ಕೊಂತೀನಿ ಹಂಗಾರೆ ಸಾಕು, ಮತ್ತೊಂದು ಏನು ಬೇಡ ನನಗೆ.
ಹ್ಞೂ ಅಪ್ಪ.